ಕಾಂಗ್ರೆಸ್ಗೆ ಒಂದ್ ಕಡೆ ಕೋಲಾರದ ಟೆನ್ಷನ್ ಇದೆ, ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಘೋಷಣೆ ಆಯ್ತಲ್ಲ, ಅಲ್ಲೂ ಏನೋ ಆದ್ರೂ ಅಸಮಾಧಾನ ಎದ್ದೇಳುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ ಇವತ್ತು. ಇನ್ನೊಂದ್ ಕಡೆ ಪ್ರಮುಖವಾಗಿ ಕಾಡ್ತಾ ಇರುವಂತ ಮತ್ತೊಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಬಾಗಲಕೋಟೆ. ಬಾಗಲಕೋಟೆ ಕಾಂಗ್ರೆಸ್ನಲ್ಲಿ ವೀಣಾ ಕಾಶಪ್ಪನವರ್ ಅಸಮಾಧಾನಗೊಂಡಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ನಿಮ್ಗೆ ಟಿಕೆಟ್ ಕೊಡ್ಲಿಕ್ಕೆ ಅಂದ್ರೆ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕಡ್ಡಿ ತುಂಡು ಮಾಡಿದ ರೀತಿಯಲ್ಲಿ ಖಡಕ್ಕಾಗಿ ಹೇಳಿ ಕಳಿಸಿದ್ದಾರೆ ಸಿದ್ದರಾಮಯ್ಯನವರು. ನೀವೇನ್ ಚೇಂಜ್ ಮಾಡಿ ಅಂತ ಕೇಳ್ತಾ ಇದ್ದೀರಲ್ಲ, ಇದೆಲ್ಲ ಆಗಲ್ಲ ಬರಲ್ಲ, ಈಗ ಆಲ್ರೆಡಿ ಅನೌನ್ಸ್ ಮಾಡಿದೆ, ನಿಮ್ಮಿಷ್ಟ ಅನ್ನುವ ರೀತಿಯಲ್ಲಿ ಫಸ್ಟು ಸಮಾಧಾನ ಪಡಿಸ್ಲಿಕ್ಕೆ ಯತ್ನ ಮಾಡಿದ್ದಾರೆ. ಆಗದೇ ಇರುವಂತಹ ಸಂದರ್ಭದಲ್ಲಿ ಏನಾದರೂ ಮಾಡ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಉತ್ತರ ಬಂದಿದೆ ಅನ್ನುವಂಥದ್ದನ್ನ ಕೂಡ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಟಿಕೆಟ್ ವಂಚಿತ ವೀಣಾಗೆ ಬಿಜೆಪಿ ನಾಯಕರಿಂದ ಗಾಳವನ್ನ ಹಾಕಲಾಗ್ತಾ ಇದೆಯಂತೆ. ಗದಗ್ನ ನಾಯಕರ ಮೂಲಕ ವೀಣಾ ಜೊತೆ ಮಾತುಕತೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಯಾವುದೇ ಡಿಮ್ಯಾಂಡ್ ಇಲ್ಲದೆ ಬಂದ್ರೆ ಮುಕ್ತ ಆಹ್ವಾನ ಅಂತೆ. ಯಾವುದೇ ಡಿಮ್ಯಾಂಡ್ ಇಲ್ಲ, ಯಾವುದೇ ಬೇಡಿಕೆಯನ್ನ ಇಟ್ಕೊಳ್ದಲೆ ಬರಂಗಿದ್ರೆ ಬನ್ನಿ ಅಂತ ಹೇಳಿದಾರಂತೆ. ಕಾಂಗ್ರೆಸ್ ಬಿಡಬೇಕೋ ಬೇಡವೋ ಅನ್ನುವಂಥ ಗೊಂದಲದಲ್ಲಿದ್ದಾರಂತೆ ವೀಣಾ ಅವರು. ಎರಡು ದಿನದಲ್ಲಿ ಪಕ್ಷದ ಹುದ್ದೆಗಳಿಗೆ ರಾಜೀನಾಮೆ ಕೊಡುವಂತ ಸಾಧ್ಯತೆ ಇದೆ. ಇವ್ರು ರಾಜೀನಾಮೆ ಕೊಟ್ರೆ ಅದೇನು ಅಷ್ಟು ದೊಡ್ಡ ಮಟ್ಟದಲ್ಲಿ ಏನು ಪರಿಣಾಮ ಬೀರೋದಿಲ್ಲ, because ಅಂತ ಹುದ್ದೆಗಳು ಏನ ಇಲ್ಲ ಇವರಿಗೆ ಕೊಟ್ಟಿರುವಂಥದ್ದು. ನಾವು ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಬೆಂಬಲಿಗರ ಜೊತೆ ಸಭೆಯನ್ನ ಮಾಡಿ ನಿರ್ಧಾರವನ್ನ ಮಾಡ್ತಾರಂತೆ. ಈಗ ಆಲ್ರೆಡಿ ಸಾಕಷ್ಟು ಬೆಂಬಲಿಗರ ಸಭೆಯನ್ನ ಮಾಡಿದ್ದಾರೆ. ಕೆಲವರು ಬಂಡಾಯವಾಗಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ರೆ ಏನಾಗುತ್ತೆ ಅನ್ನುವಂಥ ಪರಿಣಾಮ ಚೆನ್ನಾಗಿ ಗೊತ್ತಿದೆ. ಇದು ಲೋಕಸಭೆ ಎಲೆಕ್ಷನ್, ವಿಧಾನಸಭೆ ಎಲೆಕ್ಷನ್ ಅಲ್ಲ. ಲೋಕಸಭೆ ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಪಕ್ಷೇತರ ನಾಯಕರು ನಿಂತ್ಕೊಂಡಾಗ ಯಾವ ರೀತಿಯಾಗಿ ಹೀನಾಯವಾಗಿ ಸೋಲ್ತಾರೆ ಅನ್ನುವಂಥದ್ದು ಕೂಡ ಚೆನ್ನಾಗಿ ಗೊತ್ತಿದೆ. ಎಲ್ಲೋ ರೇರಲ್ಲಿ ರೇರು ಪಕ್ಷೇತರವಾಗಿ ನಿಂತ್ಕೊಂಡಂಥವ್ರು ಗೆಲ್ಲುವಂಥದ್ದು ಲೋಕಸಭೆ ಎಲೆಕ್ಷನ್ ಅಲ್ಲಿ. ಸೊ ಅದರ ಪರಿಣಾಮ ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದು ಕೂಡ ಗೊತ್ತಿದೆ. ಬಟ್ ಈಗ ಕಾಂಗ್ರೆಸ್ ಅಲ್ಲಿ ಇರಬೇಕೋ ಬೇಡವೋ ಅನ್ನುವಂಥದ್ರ ಬಗ್ಗೆ ನಿರ್ಧಾರ ಮಾಡ್ತಾರಂತೆ. ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ.
ಇವತ್ತು ನನಗೆ ಟಿಕೆಟ್ ತಪ್ಪಿಸಿದಂಥದ್ದು ಇಡೀ ಪಂಚಮಸಾಲಿ, ಅಖಂಡ ಪಂಚಮಸಾಲಿ ಸಮುದಾಯಕ್ಕೆ ಒಂದು ಅನ್ಯಾಯವಾಗಂತಾಗಿದೆ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲೂ ಅಸೆಂಬ್ಲಿ ಆಗಿರ್ಬೋದು, ಎಮ್ ಎಲ್ ಸಿ ಆಗಿರ್ಬೋದು, ಇನ್ಯಾವುದೋ ಯಾವುದು ಪದವಿಗಳನ್ನು ಕೇಳಿರಲಿಲ್ಲ. ನಾನು ಕೇಳಿದಂಥದ್ದು ಎಲ್ಲಿ ಸೋತಿದ್ದೀನೋ ನಾನು ಅಲ್ಲಿ ಗೆಲ್ಲಬೇಕು, ನನ್ನ ಜಿಲ್ಲೆ ಜಿಲ್ಲೆಯ ಜನರ ಸೇವೆಯನ್ನು ಮಾಡಬೇಕು ಅನ್ನುವಂಥದ್ದು ನಾ ನನ್ನ ಜಿಲ್ಲೆಯ ಜನರ ಆಸೆನೂ ಅದೇ ಆಗಿತ್ತು, ನಂದು ಕೂಡ ಅದೇ ಆಸೆ ಇದ್ದಿದ್ದರಿಂದ ಇವತ್ತು ದುಡ್ದಿದ್ದ ಕೂಲಿಗೆ ದುಡ್ದಿದ್ದ ದುಡಿಮೆಗೆ ಕೂಲಿ ಸಿಕ್ಕಿಲ್ಲ ಅಂತಂದಮೇಲೆ ದುಡಿಮೆ ಯಾಕೆ ಅಂತೇಳಿ ಇವತ್ತು ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪದವಿಗಳಿಗೂ ಕೂಡ ನಾನು ರಾಜೀನಾಮೆಯನ್ನು ನೀಡಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿವರೆಗೂ ಕೂಡ ಯಾವುದೇ ಸ್ಥಾನಮಾನಗಳು ನೀಡ್ತೀವಿ ಅಂತೇಳಿ ಅಂತ ಸಭೆಯಲ್ಲಿ ಅವ್ರು ಹೇಳ್ಬೋದಾಗಿತ್ತು, ಯಾವುದೂ ಹೇಳಿಲ್ಲ, ಯಾವುದು ಭರವಸೆಗಳನ್ನು ಕೂಡ ನೀಡಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಮುಂದಿನ ಬೆಳವಣಿಗೆಗಳನ್ನು ನೋಡಬೇಕಾಗುತ್ತೆ. ಇವತ್ತು ಈಗಿನ ತಕ್ಕ ಮಟ್ಟಿಗೆ ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನನ್ನ ಮನಸ್ಥಿತಿಗೆ ಇವತ್ತು ಧಕ್ಕೆ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ನಾನು ತಟಸ್ಥವಾಗಿ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದೀನಿ.
ಸೊ ಅವರು ಹೇಳ್ತಾ ಇದ್ದಾರೆ ತಟಸ್ಥವಾಗಿ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದೇನೆ ಅಂತ. ಇವರ ತಟಸ್ಥನ ಅನ್ನೋದ್ಕಿನ್ನ ಇವರ ಗಂಡ ವಿಜಯಾನಂದ ಕಾಶಪ್ಪನವರು, ಅವರು ಶಾಸಕರು, ಕಾಂಗ್ರೆಸ್ನ ಶಾಸಕರು, ಹಾಗೆ ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರು ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ಅವ್ರು ಏನಾದರೂ ನ್ಯೂಟ್ರಲ್ ಆದ್ರೆ ಕಾಂಗ್ರೆಸ್ಸೇ ಕ್ರಮವನ್ನ ಕೈಗೊಳ್ಳುವಂತ ಸಾಧ್ಯತೆ ಇರುತ್ತೆ. ಬೇರೆ ರೀತಿಯಾದಂಥ ಪರಿಣಾಮವನ್ನ ಎದುರಿಸಬೇಕಾಗುವಂಥ ಸಾಧ್ಯತೆ ಇರುವಂಥದ್ದು ಕಾದ್ ನೋಡ್ಬೇಕು. ವಿಜಯಾನಂದ ಕಾಶಪ್ಪನವರವರ ತೀರ್ಮಾನನೂ ಕೂಡ, ನಿಲುವು ಕೂಡ ಇದೇ ಆಗಿದ್ರೆ ಕಾಂಗ್ರೆಸ್ನವರು ಏನು ಆಕ್ಷನ್ ತಗೊಳ್ಬೇಕು ಅದನ್ನು ತಗೊಳ್ಳುವಂಥ ಸಾಧ್ಯತೆ ಇರುತ್ತೆ. Because Veena ಕಾಶಪ್ಪನವರು ಒಂದ್ ಕಡೆ ಏನು ಎಮ್ ಎಲ್ ಎ ಅಲ್ಲ, ಅಥವಾ ಅವ್ರು ರಾಜೀನಾಮೆ ಕೊಟ್ಟರು ಅದೇನು ಪರಿಣಾಮ ಬೀರುವಂಥದ್ದಲ್ಲ. ಸೊ ಹೀಗಾಗಿ ವಿಜಯಾನಂದ ಕಾಶಪ್ಪನವರವರ ನಡೆಯನ್ನ ಕಾದ್ ನೋಡ್ತಾ ಇದೆ ಕಾಂಗ್ರೆಸ್. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ರೆ. ಮಂಜು, ಇಲ್ಲಿ ಪ್ರಮುಖವಾಗಿ ಗಮನಿಸೋದಾದ್ರೆ ವೀಣಾ ಕಾಶಪ್ಪನವರವರಿಗೆ ಕಾಂಗ್ರೆಸ್ ನಾಯಕರು ಸೊಪ್ಪಾಕಿಲ್ಲ. ಇವ್ರು ಏನೇ ಬೇಡಿಕೆ ಇಟ್ಟರು ಕೂಡ ನೋಡಿ ಕೊಡೋದು ಕೊಟ್ಟಿದ್ದೀವಿ, ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗಿ ಗೆಲ್ಸ್ಕೊಂಡು ಬನ್ನಿ ಅನ್ನುವಂಥ ಸೂಚನೆ. ಆದ್ರೆ ಇನ್ನೂ ಕೂಡ ಇವರ ಅಸಮಾಧಾನ ಮಾತ್ರ ಮುಂದುವರಿತಾ ಇರುವಂಥದ್ದು. ಎಲ್ಲೊಂದ್ ಕಡೆ ಮತ್ತೊಂದ್ ಕಡೆ ಬಿಜೆಪಿ ನಾಯಕರು ಅಪ್ರೋಚ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾರು ಅಪ್ರೋಚ್ ಮಾಡ್ತಾ ಇರುವಂಥದ್ದು, ಇವರು ಹೋಗುವಂತ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಅಂತ?
ಪೃಥ್ವಿರಾಜ್, ಏನು ಕಾಶಪ್ಪನವರ ಅಸಮಾಧಾನ ಏನಿದೆ ಇದು ಇದು ಕೂಡ ಮುಗಿದ ಅಧ್ಯಾಯ ಆಗಿದೆ. ಯಾಕಂತಂದ್ರೆ ಈಗಾಗಲೇ ಸಂಯುಕ್ತ ಪಾಟೀಲ್ ಅವರು ಕ್ಷೇತ್ರದಲ್ಲಿ ವಿವಿಧ ನಾಯಕರನ್ನ ಭೇಟಿ ಮಾಡಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರೆ, ಇತ್ತ ಕಾಶಪ್ಪನವರ ಕುಟುಂಬ ಮಾತ್ರ ಸಂಯುಕ್ತ ಪಾಟೀಲ್ ಅವರ ವಿರುದ್ಧ ನಾವು ಆ ಯಾವುದೇ ಕಾರಣಕ್ಕೂ ಸಮಾಧಾನ ಆಗುವಂತಹ ಪರಿಸ್ಥಿತಿ ಇಲ್ಲ ಮತ್ತು ನಾವು ಚುನಾವಣೆಯನ್ನು ಕೂಡ ಮಾಡೋದಿಲ್ಲ ಅನ್ನುವಂತಹ ಹಿನ್ನೆಲೆಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಅಸಮಾಧಾನಗೊಂಡಿರುವಂತಹ ವೀಣಾ ಕಾಶಪ್ಪನವರವರನ್ನ ಬಿಜೆಪಿಯ ನಾಯಕರು ಸಂಪರ್ಕ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಸ್ಪಷ್ಟವಾಗಿ ವೀಣಾ ಕಾಶಪ್ಪನವರವರು ಕೂಡ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿರುವಂತದ್ದು, ನನ್ನನ್ನ ಬಿಜೆಪಿ ಅವರು ಸಂಪರ್ಕ ಮಾಡಿದ್ದು ನಿಜ, ಆದ್ರೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಮಗೆ ವೀಣಾ ಕಾಶಪ್ಪನವರವರ ಆಪ್ತ ಮೂಲಗಳಿಂದ ತಿಳಿದಂತಹ ಮಾಹಿತಿ ಏನಂತಂದ್ರೆ, ಇತ್ತು ಉತ್ತರ ಕರ್ನಾಟಕ ಭಾಗದ ಹಲವು ಬಿಜೆಪಿ ನಾಯಕರು ಅವರನ್ನ ಸಂಪರ್ಕ ಮಾಡಿದ್ದಾರೆ. ನೀವು ಯಾವುದೇ ಕಂಡೀಷನ್ ಇಲ್ಲಾರ್ದೆ ನಮ್ಮ ಪಕ್ಷಕ್ಕೆ ಬರೋದಾದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆ ಭವಿಷ್ಯ ಇದೆ, ನಮ್ಮ ಪಕ್ಷದಲ್ಲಿರುವಂತಹ ಆಫರ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಸದ್ಯಕ್ಕೆ ವೀಣಾ ಕಾಶಪ್ಪನವರವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಹೋದಂತ ಸಂದರ್ಭದಲ್ಲಿ ಮುಂದಿನ ಸ್ಥಿತಿಗತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಅವರ ಯಜಮಾನರು ಕೂಡ, ಅವರ ಪತಿ ಕೂಡ ಈಗಾಗಲೇ ಶಾಸಕರಾಗಿದ್ದಾರೆ, ವೀರ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಅವರ ಪತಿಯನ್ನ ಬಿಟ್ಟು ಇವರು ಏಕಾಂಗಿಯಾಗಿ ಬಿಜೆಪಿ ಹೋಗುದು ಅಷ್ಟು ಸಾಧ್ಯವಾಗುವಂತಹ ಮಾತಲ್ಲ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಅಳೆದು ತೂಗಿ ವಿಚಾರವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಗೊಂದಲದಲ್ಲೂ ಕೂಡ ವೀಣಾ ಕಾಶಪ್ಪನವರು ಇರುವಂತದ್ದು. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ನಾಲ್ಕೂವರೆ ವರ್ಷಗಳ ಕಾಲ ಕೆಲಸ ಮಾಡಿದೀನಿ, ಆದ್ರೆ ಪಕ್ಷದಲ್ಲಿ ನನಗೆ ಯಾವುದೇ ರೀತಿಯಂತಹ ಮನ್ನಣೆ ಸಿಗ್ಲಿಲ್ಲ. ನಾನು ದುಡಿದವಳು ನಾನಾದೆ, ಬೇರೆಯವರಿಗೆ ಟಿಕೆಟ್ ಅನ್ನ ಕೊಟ್ಟರು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮುಂದಿನ ದಿನಗಳಲ್ಲಿ ನನ್ನನ್ನು ಪಕ್ಷ ಯಾವ ರೀತಿ ನಡೆಸ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ನಾ ನಾನು ಯೋಚನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ನನಗೆ ಯಾವುದೇ ರೀತಿಯಂತಹ ಅವಕಾಶಗಳನ್ನ ನೀಡೋದಿಲ್ಲ ಪಕ್ಷ ಅನ್ನುವಂತಹ ಅಸಮಾಧಾನವನ್ನ ಹೊರಾಕ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಂದಿನ ಎರಡು ದಿನಗಳಲ್ಲಿ ಮತ್ತೊಮ್ಮೆ ಬೆಂಬಲಿಗರ ಸಭೆಯನ್ನ ಕರೆದು ಆ ಬಳಿಕ ಈ ಬಾರಿ ನಾವು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ಬೇಕಾ ಅಥವಾ ತಟಸ್ಥವಾಗಿ ಉಳಿಬೇಕಾ ಅಥವಾ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗ್ಬೇಕಾ ಅನ್ನುವಂಥದ್ರ ಬಗ್ಗೆ ಚರ್ಚೆಯನ್ನ ನಡೆಸಿ ತೀರ್ಮಾನವನ್ನು ತೆಗೆದುಕೊಳ್ತೀನಿ ಅಂತ ಮಾತುಗಳನ್ನು ಹೇಳಿದ್ದಾರೆ.
ಓಕೆ ಓಕೆ, ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ.
ತುಮಕೂರು ವಿಚಾರಕ್ಕೆ ಬರೋದಾದ್ರೆ ತುಮಕೂರಲ್ಲಿ ಸೋಮಣ್ಣ ಸಾಕಷ್ಟು ಪ್ರಚಾರವನ್ನ ಕೈಗೊಂಡಿದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡವರ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಗೆಲ್ಲುವಂತ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಸ್ ಅನ್ನ ಮಾಡುವಂತ ಪರಿಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಸವಾಲುಗಳು ಕೂಡ ಎದುರಾಗ್ತಾ ಇದೆ ಸೋಮಣ್ಣಗೆ. ಮಾಧುಸ್ವಾಮಿ ಬಂಡಾಯದಿಂದ ಸೋಮಣ್ಣಗೆ ತಲೆಬಿಸಿ. Because Madhuswamy ಅವರ ಸಪೋರ್ಟ್ ಬೇಕೇ ಬೇಕು ಸೋಮಣ್ಣ ಅವರಿಗೆ. ಅವರ ಸಪೋರ್ಟ್ ಇಲ್ಲ ಅಂದ್ರೆ ಒಂದು ಕ್ಷೇತ್ರದಲ್ಲಿ ಹಿನ್ನಡೆ ಆದ್ರೂ ಕೂಡ ಗೆಲ್ಲೋ ತುಂಬಾ ಕಷ್ಟ ಸೋಮಣ್ಣ ಅವರು. ಮಾಧುಸ್ವಾಮಿ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಮಾತ್ರ ಸೋಮಣ್ಣ ಅವರಿಗೆ ಫುಲ್ ಸಿಟ್ಟು. ಸಂಸದ ಬಸವರಾಜ್ ಟೀಮ್ನಿಂದ ಸಂಪೂರ್ಣವಾಗಿ ಒಂದ್ ಕಡೆ ಬೆಂಬಲ ಸಿಗ್ತಾ ಇದೆ. ಆದ್ರೆ ಮಾಧುಸ್ವಾಮಿ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಹೊರಗಿಂದ ಬಂದಂಥವ್ರಿಗೆ ನಾನು ಸಪೋರ್ಟ್ ಮಾಡೋದಿಲ್ಲ ಅಂತ ಕಡ್ಡಿ ತುಂಡು ಮಾಡಿದ ರೀತಿಯಲ್ಲಿ ಹೇಳ್ತಾನೆ ಇದ್ದಾರೆ. ಇವ್ರ ಭೇಟಿಗೂ ಕೂಡ ಅವಕಾಶ ಕೊಡ್ತಾ ಇಲ್ಲ ಮಾಧುಸ್ವಾಮಿ ಅವರು. ಸೋಮಣ್ಣಗೆ ಜೆ ಡಿ ಎಸ್ ಬೆಂಬಲ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಆದ್ರೆ ಜೆ ಡಿ ಎಸ್ ಸಿಗುತ್ತೆ support, because J D S ಜೊತೆ ತುಂಬಾ ಚೆನ್ನಾಗಿದ್ದಾರೆ ಸೋಮಣ್ಣ ಅವರು. ದೇವೇಗೌಡರ ಜೊತೆ, ಕುಮಾರಸ್ವಾಮಿ ಜೊತೆ ತುಂಬಾ ಚೆನ್ನಾಗಿದ್ದಾರೆ. ಸೊ ಹೀಗಾಗಿ ತುಮಕೂರು ಲೋಕಸಭಾ ವ್ಯಾಪ್ತಿಯಲ್ಲಿ ಇಬ್ಬರು ಜೆ ಡಿ ಎಸ್ನ ಶಾಸಕರು ಬರ್ತಾರೆ. ತುರುವೇಕೆರೆಯಿಂದ ಕೃಷ್ಣಪ್ಪ ಅವರು ಮತ್ತು ಒಂದ್ ಕಡೆ ಚಿಕ್ಕನಾಯಕನಹಳ್ಳಿಯಿಂದ ಸುರೇಶ್ ಬಾಬು ಅವರು, ಅವರು ಕೂಡ ಸಪೋರ್ಟ್ ಕೊಟ್ಟೆ ಕೊಡ್ತಾರೆ. ಆದ್ರೆ ಮಾಧುಸ್ವಾಮಿ ಅವರ ಸಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ. Because ಅಲ್ಲಿ ತುಮಕೂರಿನಲ್ಲಿ ನೊಳಂಬ ಕಮ್ಯುನಿಟಿಯ ಮತಗಳು ಜಾಸ್ತಿ ಇದ್ದಾವೆ. ಲಿಂಗಾಯತ ಸಮುದಾಯದಲ್ಲಿ ನೊಳಂಬ ಕಮ್ಯುನಿಟಿಯ ಮತಗಳು ಜಾಸ್ತಿ ಇರುವಂಥದ್ದು, ನಿರ್ಣಾಯಕವಾಗಿರುವಂಥದ್ದು. ಮಾಧುಸ್ವಾಮಿ ಅವರು ಆ ಸಮುದಾಯದ ಪ್ರಮುಖ ನಾಯಕರು. ಅವರ ಬೆಂಬಲ ಇಲ್ಲದೆ ಇದ್ರೆ ಕಷ್ಟ ಆಗುತ್ತೆ ಸೋಮಣ್ಣ ಅವರಿಗೆ. ಸೊ ಹೀಗಾಗಿ ಅವರು ಎಷ್ಟರ ಮಟ್ಟಿಗೆ ಬೆಂಬಲವನ್ನ ಕೊಡ್ತಾರೆ ಅನ್ನುವಂಥದ್ರ ಮೇಲೂ ಕೂಡ ಸೋಮಣ್ಣ ಅವರ ಗೆಲುವು ಮತ್ತೆ ಸೋಲು ಇಲ್ಲಿ ನಿರ್ಧಾರ ಆಗುವಂಥದ್ದು. ನಾ ಯಡಿಯೂರಪ್ಪ ವಿಜೇಂದ್ರ ಬಗ್ಗೆಯೂ ಕೂಡ ಟೆನ್ಷನ್ ಇದೆ. ಪ್ರಚಾರದ ಬಿಸಿಯ ನಡುವೆ ಬೆಂಬಲದ್ದೇ ಇಲ್ಲಿ ಸೋಮಣ್ಣ ಅವರಿಗೆ ಸವಾಲಾಗಿ ಕಾಡ್ತಾ ಇರುವಂಥದ್ದು. ಯಡಿಯೂರಪ್ಪ ಮತ್ತು ವಿಜೇಂದ್ರ ಬಂದೇ ಬರ್ತಾರೆ, because ಅವರು ಕೂಡ ಗೆಲ್ಲಿಸ್ಕೊಂಡು ಬರಲೇಬೇಕಾದಂತ ಅನಿವಾರ್ಯತೆ ಇದೆ. ಯಾಕೆಂದ್ರೆ ಸೋಮಣ್ಣ ಸೋತ್ರೆ ಸೋಮಣ್ಣಗೆಲ್ಲ ಅಲ್ಲಿ ಆಗ್ಬೇಕಾಗಿರುವಂಥದ್ದು ಹಿನ್ನಡೆ, ವಿಜೇಂದ್ರ ಅವರ ನಾಯಕತ್ವಕ್ಕೆ ಹೊಡೆತ ಬೀಳುತ್ತೆ, ವಿಜೇಂದ್ರ ಅವರ ನಾಯಕತ್ವಕ್ಕೆ ಹಿನ್ನಡೆ ಆಗುತ್ತೆ. ಸೊ ಹೀಗಾಗಿ ಅಲ್ಲಿ ಸೋಮಣ್ಣ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ, ಬಿಜೆಪಿ ಅಭ್ಯರ್ಥಿ ಗೆಲುವು ಅನ್ನುವಂಥದ್ದಷ್ಟೇ ಪ್ರಶ್ನೆ ಉಳ್ಕೊಳ್ಳುವಂಥದ್ದು. ಸೊ ಹೀಗಾಗಿ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವರಂತೂ ಹೋಗೇ ಹೋಗ್ತಾರೆ, ಬಟ್ ಮಾಧುಸ್ವಾಮಿ ಅವರ ನಡೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.